ಮೊಬೈಲ್ ಟೆಕ್ನಿಕ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಮಾಡಿಕೊಳ್ಳಿ ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ ಈಗ ಆಪ್ಷನ್ ಇದೆ ಇದ್ರ ಬಗ್ಗೆ ನಾನು ನಿಮ್ಗೆ ತಿಳ್ಸ್ಕೊಡ್ತಾ ಇದ್ದೇನೆ ಇದರಲ್ಲಿ ಏನೇನು ಸಿಗುತ್ತೆ ನೋಡಿ ಸ್ನೇಹಿತರೆ ಗೂಗಲ್ ಅಂತ ಇದೆ ಇದನ್ನು ಪ್ಲೇ ಮಾಡಿ ತೋರಿಸ್ತೀನಿ ಸಿಗುತ್ತೆ ಗೂಗಲ್ ಅಂತ ಅಂತರ ಹೆಸರು ಸ್ನೇಹಿತರೆ ಮತ್ತೆ ಪ್ಲೇರಿಂಗ್ ಇಂಗ್ ಟೌನ್ ಬಂದಿದೆ ಈಗ ಬಾಂಗೋಟು ಅಂತ ಇದೆ ಓಕೆ ಸ್ನೇಹಿತರೆ ರಿಂಗೋ ರಿದಮ್ಸ್ ಆಪ್ಷನ್ ಒಳಗೆ ಇವೆಲ್ಲ ರಿಧಮ್ಗೆ ಸಂಬಂಧಪಟ್ಟಂತ ರಿಂಗ್ ಗಳು ನಿಮ್ಗೆ ಸಿಗುತ್ತೆ ಓಕೆ ಸ್ನೇಹಿತರೆ ರಿಂಗೋ ರಿದಮ್ಸ್ ಬಗ್ಗೆ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊಂತೀನಿ ನಾವು ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ Ah, contact return to no? either by email or through it? next action no? contact return contact return busy button button filters button play ringtone, button button list The away person call me 0002 leave it when you return is wrong person calling me 0002 person calling me my phone my phone contact return this annoying person keep calling me

ನೋಡಿ ಸ್ನೇಹಿತರೆ ಹಸ್ಬನ್ ಅಂತ ಇದೆ ಸ್ನೇಹಿತರಿ ಇನ್ನೂ ಟೌನ್ಗಳಿವೆ ಆ್ಯ ಲೈವಿಟ್ ಪದ ಜಯ ಪದ್ಧಯ ಲಿವಿಟ್ ಪದ ಜಯ ನೀವು ಇದೇ ತರ ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡಬೋದು ನಾವು ನೆಕ್ಸ್ಟ್ ಆಕ್ಷನ್ಗೆ ಹೋಗೋಣ ಈಗ ವಿದೌಟ್ ನ್ಯೂ ಇಯರ್ ನ್ಯೂ ಇಯರ್ ರಿಂಗ್ ಟೌನ್ಸ್ ಇದ್ರ ಬಗ್ಗೆ ನಾನು ತಿಳ್ಸ್ಕೊಡ್ತೀನಿ ಈಗ Clear. Clear. az Button. Button. Filters. Button. Play rate. Button. New sound. Notification. Zero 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 one. Newer sound set play marker. Play written button, fireworks zero zero fifteen. Fireworks, new Sound effects, add favorite button, share button. See the tails button. Play written, see the tails button, share button. Add favorite button, new Fireworks zero zero fifteen. Play written, see the tails button, share button. Add favorite button, new year. sound, notification, zero zero zero, new year. Add favorite button. Share button, new year. See the tails, play rated button. See the tails, play written, see the share button. ಇದ್ರ ಹೆಸರು ಫೈರ್ ವರ್ಕ್ಸ್ ಅಂತ ಮಾಡೋಣ ನೋಡಿ ಸ್ನೇಹಿತರೆ ಇದೇ ತರ ನ್ಯೂ ಇಯರಿಂಗ್ ಟೌನ್ಸ್ ಪಟಾಕಿಗಳ ಸೌಂಡು ಅದೆಲ್ಲ ಇಲ್ಲಿ ಸಿಗುತ್ತೆ ನೆಕ್ಸ್ಟ್ ನೋಡೋಣ ಈ ರಿಂಗ್ ನ್ಯೂ ಇಯರ್ ಆಕ್ಷನ್ ಬಗ್ಗೆ ನಿಮ್ಗೆ ಗೊತ್ತಿದೆ ಗೊತ್ತಾಗಿದೆ ಅಂತ ಅನ್ಕೊಂತೀನಿ ನೆಕ್ಸ್ಟ್ ಆಕ್ಷನ್ ನೋಡೋಣ ಈಗ ಈಗಸ್ ಅಂತ ಇದೆ ಇದನ್ನು ನೋಡೋಣ ಈಗ ಹಾಂ ಗಾಡ್ ಟಾಕಿ ಸ್ವಲ್ಪ ಪ್ಲೇ ಮಾಡೋಣ ಇದೆ ತರ್ಟಿ ಸೆಕೆಂಡ್ಸ್ ಇದೆ ಓಕೆ ಸ್ನೇಹಿತರೆ ನಾನು ಒಂದು ಎರಡು ಮೂರು ಸೆಕೆಂಡ್ ಪ್ಲೇ ಮಾಡಿ ತೋರಿಸ್ಕೊಟ್ಟಿದ್ದೇನೆ ಎರಡು ಸಲ ಅಷ್ಟೇ ನಾವು ನೆಕ್ಸ್ಟ್ ನೋಡಿ ಮತ್ತೆ ನೆಕ್ಸ್ಟ್ ಆಪ್ಷನ್ ಹೋಗೋಣ ಇದೊಂದು ರಿಂಗ್ ಟೋನ್ ಪ್ಲೇ ಮಾಡಿಬಿಟ್ಟು ತೋರಿಸ್ತೀನಿ ಮತ್ತೊಂದ್ಸಲ ನೋಡಿ ಪ್ಲೇ ರಿಂಗ್ ಅಂತ ಬಂದಿದೆ ಬಂದಿದೆ ಓನ್ಲಿ ನೋಡೋಣ ಓಕೆ ಸ್ನೇಹಿತರೆ ಪ್ಲೇ ಮಾಡಿದ್ದೀನಿ ನಿಮಗೆ ನಿಮ್ಗೆ ಈ ಆಪ್ಷನ್ ಬಗ್ಗೆ ಕೂಡ ಗೊತ್ತಾಗಿದೆ ಅಂತ ಅನ್ಕೊಂತೀನಿ ನೆಕ್ಸ್ಟ್ ಆಪ್ಷನ್ ನೋಡೋಣ ಈಗ ಹಾಂ ನೋಡಿ ಸ್ನೇಹಿತರೆ ರಿಂಗೋ ವ್ಯಾಲೆಂಟೈನ್ಸ್ ಅಂತ ಇದೆ ಅದರ ಬಗ್ಗೆ ಆ ಆಪ್ಷನ್ ಬಗ್ಗೆ ನಮ್ಮನ್ನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ wat is het er weer? veel leven opties ontstaan. meldtijds notifications sms a hey girl zero zero play rated button a hey girl zero, zero, zero three, play button. play hey girl zero, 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 three, play button. het er weer? noemde je favorite button share button see button play rington. button ఓకే స్నేహితుర ఇ బ అంత అన్కొని వ్యాలెంటైన్స్ సంబంధపట్టన్ ఇల్ సి ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ ವ್ಯಾಲೆಂಟೈಮ್ಸ್ ಆಪ್ಷನ್ ಒಳಗೆ ಬಂದರೆ ನೀವು ವ್ಯಾಲೆಂಟೈಮ್ಗೆ ಸಂಬಂಧಪಟ್ಟಂತಹ ರಿಂಗ್ ಟೌನ್ಗಳನ್ನ ನೀವು ಏನು ಹುಡುಕ್ಬೋದು ಹಾಂ ಈ ಇದರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ Filters, button. play written, but List. Perfect, and here 0024. Perfect, and today, play written, play written, play Ringo. Love, romantic. Dancing in the dark, zero, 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 0024. Stupid stream. Ah, okay, Snaith, so read and not play more today. Perfect, and palatize. Add favorite, share, button. see the tape, play rated button. all of you, John Legend, zero, zero, 0030. All of me, and play rated. Ringo. Love, romantic. ಹಾ ನೋಡಿ ಸ್ನೇಹಿತರೆ ಇದನ್ನೊಂದು ಪ್ಲೇ ಮಾಡಿ ತೋರಿಸಿದ್ದೇನೆ ನಿಮಗೆ ಅಂದ್ರೆ ಒಂದ್ ಎರಡು ಸೆಕೆಂಡ್ ಪ್ಲೇ ಮಾಡಿ ತೋರಿಸಿದ್ದೇನೆ ಮೂವತ್ತು ಸೆಕೆಂಡ್ ಇದೆ ವಿಡಿಯೋ ಲೆಂತ್ ಆಗುತ್ತೆ ಅದಕ್ಕೆ ಇದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೇನೆ ನಿಮಗೆ ಈಗ ರಿಂಗೋ ಡ್ಯಾನ್ಸ್ ಅಂತ ಇದೆ ರಿಂಗೋ ಡ್ಯಾನ್ಸ್ ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಈಗ ನಿಮಗೆ ಇದು ಇದೊಂದು ಟ್ಯಾನ್ಸ್ ಪ್ಲೇ ಮಾಡಿಸ್ತೇನೆ ತೋರಿಸ್ತೇನೆ ನಿಮಗೆ Add favorite button, share button, see details button, play rate button, ringtone, dance. get down. Let me rock it to the rhythm of the funk. It's after from hill to hill from season to buggy to see you with jam on. All... Okay, snider Jam on the dukes, 0029. Play rate button, see details, share button, add favorite, dance. What is love? Add zero, dance. Add favorite button, share button, see details, but play rate button, jam on the dukes, Hip hop, rap.

ಆಪ್ಷನ್ ಐತೆ ಈ ಆಪ್ಷನ್ ಬಗ್ಗೆ ಇನ್ನೂ ಇದೆ ನೀವು ಎಕ್ಸ್ಪ್ಲೋರ್ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ ಇನ್ನೂ ಭಾಳ ರಿಂಗ್ ಟೌನ್ಗಳಿವೆ ಇದರಲ್ಲಿ ರಿಂಗ್ ಓ ಡ್ಯಾನ್ಸ್ ಅನ್ನೋ ಆಪ್ಷನ್ನು ಓಕೆ ಸ್ನೇಹಿತರೆ ಈ ಆಕ್ಷನ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ನೀನು ನಾವೀಗ ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ ರಿಂಗೋ ರಿಂಗ್ ಅಂತಿದೆ

ಕಿಸ್ ಸ್ನೇಹಿತರೆ ಇನ್ನೊಂದು ರಿಂಗ್ ಕಂಪ್ಲೀಟ್ ಮಾಡ್ಲಿ ಕಾಂಟ್ರಾಕ್ಟರ್ ರಿಂಗ್ ಟೋನ್ ನೋ ಇಲ್ಲಿ ಶೇರ್ಸಿದ್ದಾರೆ ರೆಡಿ ರೆಡಿ ಕ ಸ್ನೇಹಿತರೆ ಈ ಆಪ್ಷನ್ ಬಗ್ಗೆ ನಿಮಗೆ ಗೊತ್ತಾಗಿದೆ ಅಂತ ನೋಡೋತೀನಿ ರಿಂಗೋ ರೆಗೆ ಅಂತ ನೋಡಿ ಸ್ನೇಹಿತರೆ ನೆಕ್ಸ್ಟ್ ಆಪ್ಷನ್ ಹೋಗ್ತಾ ಇದೀನಿ ಈಗ ರಿಂಗೋ ಕ್ಲಾಸಿಕಲ್ ಮ್ಯೂಸಿಕ್ ಅಂತ ಇದೆ ಮೆಸ್ಟ್ 2 ಮ್ಯೂಸಿಕಲ್ ಕ್ಲಾಸಿಕಲ್ ಈಜಿ ಬಟನ್ ಕ್ಲೈರಿ ಬಟನ್ ನೋಡಿ ಸ್ನೇಹಿತರೆ ಕೆರಿಯರ್ ಬೆಲ್ ಅಂತ ಇದೆ Play no. rate Carol Bells 00, zero. Play rated button. Play more it. Classical music. Bells, zero, zero. Okay. You okay. play more Christmas, classic, add favorite button. Christmas, Christmas, classical music. That's the name Share button, see the tales button, play written button. Murder your vote, John Addison, zero zero for me. Play written button. Ringo, classical music. Classic. Classic. ಸ್ನೇಹಿತರೆ ಈ ಆಕ್ಷನ್ ಬಗ್ಗೆ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊಂತೀವಿ ಕ್ಲಾಸಿಕಲ್ ಮ್ಯೂಸಿಕಲ್ಲಿ ಇವೆಲ್ಲ ಮ್ಯೂಸಿಕ್ ಗಳು ಸಿಗುತ್ತೆ ಈ ಆಕ್ಷನ್ ಬಗ್ಗೆ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊಂತೀನಿ ನೆಕ್ಸ್ಟ್ ಆಕ್ಷನ್ ಹೋಗೋಣ ವರ್ಲ್ಡ್ ಅಂತ ಇದು ಇದರಲ್ಲಿ ಹೋಗೋಣ ವರ್ಲ್ಡ್ ಇದರಲ್ಲಿ ಹೋಗೋಣ AZ button button filters button play rate button and list world cup zero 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 three ah, world cup we then also play more no? world notifications SMS World Cup zero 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 three play written button remote world world cup world add favorite button share button okay so world yeah. ವರ್ಲ್ಡ್ ಕಪ್ ವರ್ಲ್ಡ್ ಕಪ್ಗೆ ಸಂಬಂಧಪಟ್ಟಂತ ರಿಂಗ್ ಟೋನ್ಸ್ ಮತ್ತೆ ಬೇರೆ ಬೇರೆ ಸಿಗುತ್ತೆ ಸ್ನೇಹಿತರೆ ಈ ರಿಂಗ್ ವರ್ಲ್ಡ್ ಅಲ್ಲಿ ಈ ತರದ್ದೆಲ್ಲ ರಿಂಗ್ ಟೋನ್ ಸಿಗುತ್ತೆ ನೀವು ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ನೀವು